ಎಲ್ರಿಗೂ ನಮಸ್ತೆ, ನಾನು ಭವ್ಯ ಪೂಜಾರಿ. ನಾನು ಕನ್ನಡ ಸೀರಿಯಲ್ಸ್ ಮಾಡಿದ್ದೆ, ಕನ್ನಡ ಮೂವೀಸ್ ಮಾಡಿದ್ದೆ. ನನಗೊಂದು ಆಸೆ ಇತ್ತು, ಕನ್ನಡ ಇಂಡಸ್ಟ್ರಿಗೆ ಬಂದಾಗ ನಾನು ತುಳು ಮೂವಿ ಮಾಡಬೇಕು ಅಂತ. ಇದು ನಿನ್ನೆ ಮೊನ್ನೆ ಕನಸಂತೂ ಖಂಡಿತವಾಗ್ಲೂ ಅಲ್ಲ, 5 ವರ್ಷ ಹಿಂದೆ ಇದ್ದಿದ್ದು ಕನಸೆ. ಅದು ರೀಸೆಂಟಾಗಿ ಈಡೇರ್ತು ಅಂತ ಹೇಳ್ಬೋದು, ಅದೇ ದಸ್ಕತ್ ಮೂಲಕ. ಇವತ್ತು ನಾನು ದಸ್ಕತ್ ಜರ್ನಿ ಬಗ್ಗೆ ಮಾತಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇವತ್ತು ನನ್ನ ದಸ್ಕತ್ ಜರ್ನಿ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತಿಗೆ ನಮ್ಮ ದಸ್ಕತ್ 50ನೇ ದಿನಕ್ಕೆ ಕಾಲಿಡ್ತಾ ಇದೆ. ಇದು ನಮಗೆ ತುಂಬ ಖುಷಿಯಾಗಿರುವಂಥ ವಿಚಾರ. ಅನೀಶ್ ನನಗೆ ಫೋನ್ ಮಾಡ್ತಾರೆ, ಒಂದು ತುಳು ಮೂವಿ ಇದೆ, ಮಾಡ್ತೀಯಾ ಅಂತ. ನಾನು ಓಕೆ ಅಂತ ಹೇಳ್ಬಿಡ್ತೀನಿ, ಯಾಕಂದರೆ ನಾನು ತುಳು ಮೂವಿ ಮಾಡಬೇಕು ಅಂತ ತುಂಬ ದಿನದಿಂದ ವೆಯ್ಟ್ ಮಾಡ್ತಿದ್ದೆ, ಅದು 5 ವರ್ಷದಿಂದ. ಸೊ ಆ ಕನಸು ನನ್ಸಾಗ್ತಿದೆ ಅನ್ನೋ ಖುಷಿನಲ್ಲಿ ಒಪ್ಕೊಂಡ್ಬಿಡ್ತೀನಿ. ಅವರು ನಾನಂತೂ ಕ್ಯಾರೆಕ್ಟರ್ ಬಗ್ಗೆ ಏನೂ ಕೇಳಲ್ಲ, ಅವರೇ ಒಂದು ಸ್ವಲ್ಪ ಎಕ್ಸ್ಪ್ಲನೇಷನ್ ಕೊಡ್ತಾರೆ. ಅದಾದಮೇಲೆ ಶೂಟಿಂಗ್ ಶುರುವಾಗತ್ತೆ. ನಾನು ಸ್ಟೇ ಅವ್ರ ಮನೇಲೇ ಮಾಡ್ತೀನಿ, ಅನೀಶ್ ನನ್ನ ಮನೇಲಿ ಸ್ಟೇ ಮಾಡ್ತೀನಿ. ಅಲ್ಲಿ ಒಂದು ಫ್ಯಾಮಿಲಿ ಸಿಗತ್ತೆ ನನಗೆ. ಫಸ್ಟ್ ಡೇ ಶೂಟ್ ನನಗೆ ಎಲ್ಲರೂ ಹೊಸಬ್ರು. ಒಂದು ಗೌರ್ಮೆಂಟ್ ಸ್ಕೂಲಲ್ಲಿ ನಡೀತಾ ಇರುತ್ತೆ ಶೂಟಿಂಗ್. ಅಲ್ಲೊಂದು 13 ಜನ ಮಕ್ಕಳು ಇರ್ತಾರೆ. ಆ ಮಕ್ಕಳ ಜೊತೆ ಒಂದು ಬಾಂಡಿಂಗ್ ಕ್ರಿಯೇಟ್ ಆಗುತ್ತೆ. ಆಮೇಲೆ ನೆಕ್ಸ್ಟ್ ಅನಿಶನ ಕರೀತಾರೆ, ನೆಕ್ಸ್ಟ್ ಸೀನ್ ನಿಂದೆ ಅಂತ ಹೇಳ್ತಾರೆ. ನಾನು ಅಣ್ಣ ಮೇಕಪ್ ಅಂತ ಅಂತೀನಿ. ಆಗ ಮೇಕಪ್ ಎಲ್ಲ ಏನೂ ಇಲ್ಲ, ಹೇರ್ ಸ್ಟೈಲು ಇಲ್ಲ, ನ್ಯಾಚುರಲ್ ಆಗಿ ಈಗ ನಾವು ಈ ಮೂವಿನ ಮಾಡ್ತಾ ಇದ್ದೀವಿ, ಎಲ್ಲ ಕ್ಯಾರೆಕ್ಟರ್ಸು ನ್ಯಾಚುರಲ್ ಆಗಿ ಇರುತ್ತೆ. ಇದು ನನ್ನ ಫಸ್ಟ್ ಲುಕ್. ನೆಕ್ಸ್ಟ್ ಡೇ ಇಂದ ಆ ಟೀಮಲ್ಲಿ ನಾನು ಒಬ್ಳಾದೆ. ಟೀಮ್ ಅನ್ನೋದಕ್ಕಿಂತ ಅದೊಂದು ಫ್ಯಾಮಿಲಿ. ಆ ಫ್ಯಾಮಿಲಿಯಲ್ಲಿ ನಾನೊಬ್ಳು ಮೆಂಬರ್ ಆದೆ. ನಾನು ಈ ಮೂವಿನಲ್ಲಿ ಬಾಗಿ ಅನ್ನೋ ಪಾತ್ರ ಮಾಡ್ತಿದ್ದೆ. ಹೋಗ್ತಾ ಹೋಗ್ತಾ ನಾನು ಆ ಪಾತ್ರದಲ್ಲೇ ಜೀವಿಸ್ತಾ ಇದ್ದೆ. ಅದೊಂದು ಕನೆಕ್ಟ್ ಬಾಂಡಿಂಗ್ ಬೆಳೀತು ನನ್ನ ಆ ಟೀಮ್ ಜೊತೆ ನನಗೆ. ಅದು ತುಂಬ ಖುಷಿಯ ವಿಚಾರ. ಶೂಟಿಂಗ್ ಎಲ್ಲ ಮುಗಿದ್ಮೇಲೆ ಡಬ್ಬಿಂಗ್ ಆಗುತ್ತೆ. ಡಬ್ಬಿಂಗ್ ಆದಮೇಲೆ ಪ್ರಮೋಷನ್ಸ್. ಪ್ರಮೋಷನ್ನ ನಾವು ತುಂಬ ಎಂಜಾಯ್ ಮಾಡ್ಕೊಂಡು ಮಾಡಿರೋದು. ಯಾಕಂದರೆ ಇಲ್ಲಿ ಯಾರು ಹೀರೋ ಅಲ್ಲ, ಯಾರು ಏನೂ ಅಲ್ಲ, ಎಲ್ಲರೂ ಒಟ್ಟಿಗೆ ಸೇರಿ ವರ್ಕ್ ಮಾಡಿದ್ವಿ. ಅದೊಂದು ತುಂಬ ಖುಷಿಯ ವಿಚಾರ. ಪ್ರಮೋಷನ್ ಮಾಡ್ತಾ ಮಾಡ್ತಾ ದಿನ ಹೋಗಿದ್ದೇ ಗೊತ್ತಾಗಲಿಲ್ಲ. ಆಗಲೇ 13ನೇ ತಾರೀಕು ಬಂದೇ ಬಿಟ್ಟಿತ್ತು. ಡಿಸೆಂಬರ್ 13 ಎಲ್ರಿಗೂ ತುಂಬ ಸ್ಪೆಷಲ್ ದಿನ. ಫಸ್ಟ್ ಶೋ ನೋಡಕ್ ಹೋದ್ವಿ. ಅಲ್ಲಿವರೆಗೂ ಯಾರು ಮೂವಿನ ನೋಡಿರಲಿಲ್ಲ. ಅನೀಶನ ಬಿಟ್ಟು ಅವರೊಂದು ಇಬ್ಬರು ಜನನ ಬಿಟ್ಟರೆ ಮತ್ತೆ ಯಾರು ಮೂವಿನ ನೋಡಿರಲಿಲ್ಲ. ಫಸ್ಟ್ ಶೋ ಮುಗಿಯುವಷ್ಟರಲ್ಲಿ ಎಲ್ಲರ ಮುಖದಲ್ಲಿ ಒಂದು ನಗು ಇತ್ತು. ಆ ಫಸ್ಟ್ ಡೇ ಸೆಲೆಬ್ರೇಷನ್ನ ಮಾತಲ್ಲಂತೂ ಖಂಡಿತವಾಗ್ಲೂ ಹೇಳಕ್ಕಾಗಲ್ಲ.
ಅದಾದಮೇಲೆ ನಾವು ಬೆಂಗಳೂರಲ್ಲಿ ಶೋ ಮಾಡಿದ್ವಿ. ಅಲ್ಲಿ 4 ಶೋ ಹೌಸ್ಫುಲ್ ಆಯಿತು. ದಸ್ಕತ್ ಇವಾಗ ಔಟ್ ಆಫ್ ಕಂಟ್ರಿಯಲ್ಲೆಲ್ಲ ರಿಲೀಸ್ ಆಗ್ತಿದೆ. ಆಮೇಲೆ ಇವತ್ತಿಗೆ ಇದು 50ನೇ ದಿನಕ್ಕೆ ಕಾಲಿಟ್ಟಿದೆ. ಖಂಡಿತವಾಗ್ಲೂ ಇದು ಸಣ್ಣ ವಿಷಯ ಅಂತೂ ಅಲ್ವೇ ಅಲ್ಲ. ಅದಕ್ಕೆಲ್ಲ ಕಾರಣ ಮನೀಷಣ್ಣ ಆ್ಯಂಡ್ ಅವ್ರ ಟೀಮ್. ಅವರಿಗೆ ಎಷ್ಟು thanks ಹೇಳಿದ್ರು ಸಾಲದು. ಯಾಕಂದರೆ ನನಗೆ ಇಂಥ ಒಂದು ಪಾತ್ರನ ಅವ್ರ ಮೂವಿನಲ್ಲಿ ಕೊಟ್ಟಿದ್ದಕ್ಕೆ. ಖಂಡಿತವಾಗ್ಲೂ ಸಣ್ಣ ಪಾತ್ರ ಆಗಿರ್ಬೋದು, ಬಟ್ ನನಗೆ ನನ್ನ ಜೀವನದಲ್ಲಿ ಇದು ದಸ್ಕತ್ತಾಗಿ ಉಳಿಯುವಂಥ ಪಾತ್ರ. ಸೊ ನನ್ನ ಟೀಮಿಗೆ ನಾನು thanks ಹೇಳ್ತೀನಿ. ಹಾಗೆ ಎಷ್ಟೋ ಜನ ಬಂದು ಮೂವಿ ರಿವ್ಯೂಸ್ನ ನನಗೆ ಇನ್ಸ್ಟಾಗ್ರಾಮಲ್ಲಿ ನೀವು ಹೇಳಿದ್ರಿ, ಕೆಲವರಿಗೆ ನಾನು ರಿಪ್ಲೈ ಮಾಡೋಕ್ಕಾಗಿರಲಿಲ್ಲ. ಎಲ್ರಿಗೂ thank you, thank you so much. 50ನೇ ದಿನಕ್ಕೆ ಕಾಲಿಟ್ಟಿರೋದಕ್ಕೆ ಕಾರಣ ಅದಕ್ಕೆ ನೀವು, ನಿಮ್ಗೆಲ್ರಿಗೂ ಸ್ಪೆಷಲ್ thanks. ಮತ್ತೆ ಇನ್ನೊಂದು ವಿಡಿಯೋದ ಮೂಲಕ ಸಿಗೋಣ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ನಮಸ್ಕಾರ.